ಭಟ್ಕಳ ತಾಲೂಕಿನ ಮುಗಳಿಕೋಣೆ ಶ್ರೀ ಗೋಪಾಲಕೃಷ್ಣ ಸಭಾಭವನದಲ್ಲಿ ವೃತ್ತಿ ಮಾರ್ಗದರ್ಶನ ಕಾರ್ಯಾಗಾರ ಮತ್ತು ಎಸ್ಎಸ್ಎಲ್ಸಿಯಲ್ಲಿ ಪಿಯುಸಿಯಲ್ಲಿ ಉನ್ನತ ಶ್ರೇಣಿ ಪಡೆದ ಗಾಣಿಗ ಸಮಾಜದ ಪ್ರತಿಭೆಗಳಿಗೆ ಪ್ರತಿಭಾ ಪುರಸ್ಕಾರ, ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ಗಾಣಿಗ ಸಮಾಜ ಸೇವಾ ಟ್ರಸ್ಟ್ ಭಟ್ಕಳ, ಯುವ ಮಾನಸ ಗಾಣಿಗ ಎಜುಕೇಷನಲ್ ಮತ್ತು ಚಾರಿಟೇಬಲ್ ಟ್ರಸ್ಟ್ ಉಪ್ಪುಂದ, ಶ್ರೀ ಗೋಪಾಲಕೃಷ್ಣ ದೇವಸ್ಥಾನ ಆಡಳಿತ ಮಂಡಳಿ ಭಟ್ಕಳ, ಶ್ರೀ ಗೋಪಾಲಕೃಷ್ಣ ಸಹಕಾರಿ ಪತ್ತಿನ ಸಂಘ ಭಟ್ಕಳ ಮತ್ತು ಶ್ರೀ ವಾಸುಕಿ ಸೌಹಾರ್ದ ಸಹಕಾರಿ ಸಂಘ ಭಟ್ಕಳದ ಸಂಯುಕ್ತಾಶ್ರಯದಲ್ಲಿ ಭಟ್ಕಳ ತಾಲೂಕಿನ ಮುಗಳಿಕೋಣೆ ಶ್ರೀ ಗೋಪಾಲಕೃಷ್ಣ ಸಭಾಭವನದಲ್ಲಿ ನಡೆದ ವೃತ್ತಿ ಮಾರ್ಗದರ್ಶನ ಕಾರ್ಯಾಗಾರ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಉನ್ನತ ಶ್ರೇಣಿ ಪಡೆದ ಗಾಣಿಗ ಸಮಾಜದ ಪ್ರತಿಭೆಗಳಿಗೆ ಪ್ರತಿಭಾ ಪುರಸ್ಕಾರ, ಸಾಧಕರಿಗೆ, ನಿವೃತ್ತರಿಗೆ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಯುವ ಮಾನಸ ಗಾಣಿಗ ಎಜುಕೇಷನಲ್ ಮತ್ತು ಚಾರಿಟೇಬಲ್ ಟ್ರಸ್ಟ್ ಉಪ್ಪುಂದ ಸಂಸ್ಥಾಪಕರಾದ ಸುಬ್ಬಯ್ಯ ಗಾಣಿಗ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಶಿಕ್ಷಣ ಒಂದೇ ನಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರ. ಶೈಕ್ಷಣಿಕವಾಗಿ ನಾವು ಇನ್ನೂ ಸಾಧಿಸಬೇಕಾದದ್ದು ಬಹಳಷ್ಟಿದೆ. ಈ ದಿಕ್ಕಿನಲ್ಲಿ ನಾವು ಪ್ರಯತ್ನಿಸಬೇಕು ಎಂದು ಹೇಳಿದರು. ನಿಮ್ಮ ಭವಿಷ್ಯ ನಿಮ್ಮ ಕೈಯಲ್ಲಿದೆ. ಭವಿಷ್ಯ ಉಜ್ವಲಗೊಳಿಸಲು ನಿಮ್ಮ ನಿರಂತರ ಪ್ರಯತ್ನದಿಂದ ಮಾತ್ರ ಸಾಧ್ಯ. ಮುಂಬರುವ ದಿನಗಳಲ್ಲಿ ನಮ್ಮ ಟ್ರಸ್ಟ್ ಮೂಲಕ ಶೈಕ್ಷಣಿಕವಾಗಿ ಸಹಕಾರ ನೀಡಲು ನಾನು ನಿಮ್ಮೊಂದಿಗಿದ್ದೇನೆ ಎಂದು ಭರವಸೆ ನೀಡಿದರು. ಕಾರ್ಯಕ್ರಮದ ವಿಶೇಷ ಉಪನ್ಯಾಸಕರು ಹಾಗೂ ಯುವ ಮಾನಸ ಗಾಣಿಗ ಎಜುಕೇಷನಲ್ ಮತ್ತು ಚಾರಿಟೇಬಲ್ ಟ್ರಸ್ಟ್ನ ಅಧ್ಯಕ್ಷರಾದ ಮಂಜುನಾಥ್ ಶಿಕಾರಿಪುರ ಅವರು ವೃತ್ತಿ ಮಾರ್ಗದರ್ಶನದ ಬಗ್ಗೆ ಹಾಗೂ ಪರೀಕ್ಷೆಗಳಲ್ಲಿ ಹೆಚ್ಚಿನ ಅಂಕ ಗಳಿಸುವ ತಂತ್ರದ ಬಗ್ಗೆ ವಿದ್ಯಾರ್ಥಿಗಳಿಗೆ ಪ್ರಾಯೋಗಿಕವಾಗಿ ತರಬೇತಿ ನೀಡಿದರು.
ಸತ್ತೋಗಿದ್ದಾರೆ, ಕಂಪ್ಲೀಟ್ ಶಟ್ ಡೌನ್. ದಾಖಲೆ ತೆಗಿಲಿಲ್ಲ ಅಂದ್ರೆ ಅಷ್ಟು ಮುರುಡೇಶ್ವರ ಬಂದು ಅಂತ ಪವರ್ ಒಬ್ಬ ಮನುಷ್ಯನಿಗಿರುತ್ತೆ. That person I A S officer ಅಂತ ಕರಿತೀವಿ. ಒಬ್ಬ ಎಸ್ ಪಿ ಇಡೀ ಡಿಸ್ಟಿಕ್ ಅನ್ನ ಅಲ್ಲಾಡಿಸ್ಬಿಡ್ಬೋದು. ಆ ಪವರ್ ಒಬ್ಬ ಮನುಷ್ಯನಿಗಿರುತ್ತೆ. ಆ ಪವರ್ ಯಾರಿಗೋ ಇರಬಾರ್ದು, ನಮ್ಮ ಹುಡುಗರಿಗೆ ಇರಬೇಕು ಅಂತ. ಸುಬ್ಬಯ್ಯನವ್ರದ್ದೆಲ್ಲ ಆಸೆ ಏನು ಅಂದ್ರೆ, ನಿಮ್ಮಲ್ಲಿ ಒಬ್ಬೊಬ್ಬ I A S, ಒಬ್ಬೊಬ್ಬ I P S ತಯಾರಾದ್ರೆ ಕರ್ನಾಟಕದಲ್ಲಿ ಮೂವತ್ತೆರಡು ಜಿಲ್ಲೆನಲ್ಲಿ ಒಂದ್ ನಾಲ್ಕು ಜಿಲ್ಲೆ ನಮ್ಮ ಹುಡುಗರು ಇದ್ರು ಅಂದ್ರೆ ಸುಬ್ಬಯ್ಯನವ್ರು ಫೋನ್ ಮಾಡಿದ್ರೆ ಕೆಲಸ ಆಗುತ್ತೆ ಆ ಡಿಸ್ಟಿಕ್ ಅಲ್ಲಿ, ಇಡೀ ಡಿಸ್ಟಿಕ್ ಅವ್ರ ಕಂಟ್ರೋಲ್ ಇರುತ್ತೆ. ಅಂತಂತ ಪವರ್ಫುಲ್ ಜಾಬ್ಗೆ ನೀವು ಬರ್ಬೇಕು ಅನ್ನೋದಕ್ಕೆ ಈ ಸೆಷನ್ಗಳು. ಇನ್ನೊಬ್ಬರ ಕನಸು ಈಡೇರ್ಸಕ್ ಆಗದಿದ್ದಾಗ ನೀವೇ ಕನಸು ಕಾಣ್ರಿ, ಬಟ್ ಆ ಕನಸು ನಿಮ್ಮ ಅಪ್ಪ ಅಮ್ಮನ ಕನಸಿಗಿಂತ ದೊಡ್ಡದಿರ್ಬೇಕು.
ಅವ್ರು ಡಾಕ್ಟರ್ ಆಗು ಅಂತಂದ್ರೆ, ಇಲ್ಲ ನಾನು ಪಿ ಯು ಸಿ ಫೇಲ್ ಆಗ್ತೀನಿ ಅನ್ಕೊಂಡ್ರೆ that's not a dream. ಅವ್ರು ಡಾಕ್ಟರ್ ಆಗು ಅಂತಂದ್ರೆ ಅದ್ರ ಅಪ್ಪ ಉಸ್ಕಾ ಬಾಪ್ ಆಗೋತಾ ಹೇ, ಅದ್ರ ಅಪ್ಪನಂತ ಕೆಲ್ಸಕ್ಕೆ ಹೋಗ್ತೀನಿ ಅನ್ನೋದು ಇರ್ಬೇಕು ನೀವು. ಅವಾಗ ಚಾಲೆಂಜ್ ಮಾಡ್ತೀವಿ. ಇಲ್ಲ ಅಂತಂದ್ರೆ ಬಾಯಿ ಮುಚ್ಕೊಂಡು ಅಪ್ಪ ಅಮ್ಮಂದು ಒಪ್ಕೋಬೇಕು. ಎರಡು ಒಂದೇ ಕಂಡೀಷನ್.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಗಾಣಿಗ ಸಮಾಜ ಸೇವಾ ಟ್ರಸ್ಟ್ ಭಟ್ಕಳ ಅಧ್ಯಕ್ಷರಾದ ಸುಭಾಷ್ ಶೆಟ್ಟಿ ಮಾತನಾಡಿ, ವಿದ್ಯಾರ್ಥಿಗಳು ಉತ್ತಮ ಭವಿಷ್ಯಕ್ಕಾಗಿ ಹಗಲಿರುಳು ಶ್ರಮಿಸಬೇಕಾದ ಅಗತ್ಯವಿದೆ. ವಿದ್ಯಾರ್ಥಿಗಳು ಸಕಾರಾತ್ಮಕವಾಗಿ ಯೋಚನೆ ಮಾಡಬೇಕು. ಒಳ್ಳೆಯ ಶಿಕ್ಷಣ ಪಡೆದು ದೇಶಕ್ಕೆ ಕೊಡುಗೆಯನ್ನು ನೀಡಿರಿ ಎಂದು ಹೇಳಿದರು. ಮುಖ್ಯ ಅತಿಥಿಗಳಾಗಿ ಶ್ರೀ ಗೋಪಾಲಕೃಷ್ಣ ದೇವಸ್ಥಾನ ಆಡಳಿತ ಮಂಡಳಿ ಭಟ್ಕಳ ಇದರ ಅಧ್ಯಕ್ಷರಾದ ನಾರಾಯಣ್ ಶೆಟ್ಟಿ ಉಪಸ್ಥಿತರಿದ್ದರು. ವಿವಿಧ ಇಲಾಖೆಗಳಲ್ಲಿ ಸೇವೆ ಸಲ್ಲಿಸಿದ ನಿವೃತ್ತ ನೌಕರರಿಗೆ, ಸಾಧಕರಿಗೆ ಸನ್ಮಾನಿಸಲಾಯಿತು. ಪ್ರಕಾಶ್ ಶಿರಾಲಿ ಸ್ವಾಗತಿಸಿ ಅತಿಥಿಗಳನ್ನು ಪರಿಚಯಿಸಿದರು. ರಾಜೇಶ್ ಶೆಟ್ಟಿ ವಂದನಾರ್ಪಣೆ ಮಾಡಿದರು. ಮನೋಜ್ ಶೆಟ್ಟಿ, ಉಷಾ ಶೆಟ್ಟಿ ಕಾರ್ಯಕ್ರಮ ನಿರೂಪಿಸಿದರು. ಕಾರ್ಯಕ್ರಮದಲ್ಲಿ ಸವಿತಾ ಗಾಣಿಗ್, ಅನಂತ್ ಗಾಣಿಗ್, ಸುಬ್ರಹ್ಮಣ್ಯ ಗಾಣಿಗ್, ಟ್ರಸ್ಟಿಗಳಾದ ಸಂತೋಷ್ ಗಾಣಿಗ್, ರಾಜು ಗಾಣಿಗ್, ಶಿವಾನಂದ್ ಗಾಣಿಗ್, ಮಂಜುನಾಥ್ ಗಾಣಿಗ್, ರತ್ನಾಕರ್ ಗಾಣಿಗ್, ಗಜಾನನ್ ಶೆಟ್ಟಿ, ರಾಧಾ ಶೆಟ್ಟಿ, ಎಂಆರ್ ಮುರುಡೇಶ್ವರ, ಮೋಹನ್ ಶೆಟ್ಟಿ, ಸುಧಾಕರ್ ಶೆಟ್ಟಿ ಉಪಸ್ಥಿತರಿದ್ದರು. ಉದಯ್ ನಾಯ್ಕ್, Nudisiri news, Bhatkal.